ಕಾರ್ಯಕರ್ತರಿಲ್ಲದ ಗ್ರಾಮಕ್ಕೆ ಭೇಟಿ ಕೊಟ್ಟು ಕಾರ್ಯಕರ್ತರನ್ನ ಸೃಷ್ಟಿ ಮಾಡಿಕೊಂಡ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಜಿ ಮಂಜುನಾಥ್. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ಮದ್ದೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇರಗಸಂದ್ರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಮಾರಮ್ಮ ಮತ್ತು ಸಪ್ಪಲಮ್ಮ ದೇಗುಲದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ 2 ಲಕ್ಷ ರೂಪಾಯಿಗಳನ್ನು ದೈವ ತೋರಿಸಿದ್ದಾರೆ. ಸೋಮವಾರ ಇರಗಸಂದ್ರ ಗ್ರಾಮಕ್ಕೆ ಭೇಟಿ ಕೊಟ್ಟು ದೇವಿಯ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಗಳು ಮುಂದಿನ ದಿನಗಳಲ್ಲಿ ಭೇಟಿ ಕೊಟ್ಟು ಸಾರ್ವಜನಿಕರ ಕಷ್ಟ ಸುಖಗಳನ್ನು ಅರಿತು ಕೋಲಾರ ಕ್ಷೇತ್ರದ ಮನೆಮಗನಾಗಿ ಕಾರ್ಯನಿರ್ವಹಿಸುತ್ತೇನೆ. ನನಗೆ ಜಾತಿ ಗೊತ್ತಿಲ್ಲ, ಗೊತ್ತಿರೋದು ಒಂದೇ, ಅದು ಮನುಷ್ಯ ಜಾತಿ, ಬಡವರ ಜಾತಿ. ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿ ನೋಡೋದಿಲ್ಲ, ಪಕ್ಷ ನೋಡೋದಿಲ್ಲ, ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಮುಖ್ಯ ಧ್ಯೇಯ. ನನ್ನನ್ನು ಇರಗಸಂದ್ರ ಗ್ರಾಮಕ್ಕೆ ಆಹ್ವಾನಿಸಿ ಸಂತಸಪಡಿಸಿದ್ದೀರಿ. ನಾನು ಈ ಗ್ರಾಮವನ್ನು ಮರೆಯೋದಿಲ್ಲ. ಈ ಗ್ರಾಮಕ್ಕೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಐಮಾಸ್ಕ್ ಲೈಟ್ ದೀಪವನ್ನು ಒಂದು ತಿಂಗಳಿನ ಒಳಗೆ ಅಳವಡಿಸ್ತೇನೆ. ಇನ್ನು ಗ್ರಾಮದ ಅಭಿವೃದ್ಧಿಗೆ ನಾನು ಸದಾ ಸಿದ್ಧನಿರ್ತೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಜಂಜಿಮಲೆ ರಮೇಶ್, ಮದ್ದೇರಿ ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷ ಜಂಬಾಪುರ ಎಂ ವೆಂಕಟರಾಮ್, ಮದ್ದೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಹಳ್ಳಿ ಬಾಬು, ವರಟ ಅಗ್ರಹಾರ ಚೌಡರೆಡ್ಡಿ, ಮಲ್ಲಂಡಹಳ್ಳಿ ಪ್ರಕಾಶ್ ಹಾಗೂ ಇರಗಸಂದ್ರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಂದು ಎಲ್ಲ ಹಾಕೋದು ಇವಾಗ? ಒಂದು ಇವಾಗ ಅರ್ಜೆಂಟ್ ಹಾಕ್ತಾರೆ.
ಕದ್ರಿಪುರ ದೇವರಹಳ್ಳಿ ಬೇರೆ ಅಣ್ಣ. ಬೆದ್ಲಿ ಇರಗಸಂದ್ರ ಸೇರಿ ನಮ್ಮೂರ್ಗೆ ಹಾಕ್ತಾರೆ.
ಅದೊಂದು. ಆಮೇಲೆ ಇದು ಐಮಾಕ್ಸ್ ಲೈಟ್ ಅಂದ್ರೆ ಇವಾಗ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಹಾಕ್ಬೇಕು. 100% ಈ ಸರ್ಕಲ್ ಅಲ್ಲಿ
ಬಸ್ ಸರ್ಕಲ್ ಇದೆ.
ಇಲ್ಲ, ನೀವು ಮೊದ್ಲಿಂದಾನು ಹೇಳ್ತಾ ಇದ್ರ. ಬಸ್ ನಾನು ಹೇಳ್ತೀನಿ ನೋಡಿ, ಕೋವಿಡ್ ಆದ್ಮೇಲೆ ಬಸ್ಗಳೇನಾಯ್ತು, ಹಳೆ ಬಸ್ಗಳು 10 ಲಕ್ಷ ಕಿಲೋಮೀಟರ್ ಓಡಿರೋ ಬಸ್ಗಳನ್ನೆಲ್ಲ ಬಂದ್ಬಿಟ್ಟು ಅದನ್ನ ಸ್ಕ್ರಾಪ್ ಮಾಡ್ತಾರೆ. ಸ್ಕ್ರಾಪ್ ಆಮೇಲೆ ಅದನ್ನ ಯೂಸ್ ಮಾಡಲ್ಲ. ಕೋವಿಡ್ ಆದ್ಮೇಲೆ ಹೊಸ ಬಸ್ಗಳು ಬಂದೇ ಇಲ್ಲ. ಎಂಟೈರ್ ಕರ್ನಾಟಕ, ಇಲ್ಲೇ ಅಲ್ಲ, ಎಂಟೈರ್ ಕರ್ನಾಟಕ ಎಲ್ಲೂ ಬಂದಿಲ್ಲ. ಮೊನ್ನೆ 2000 ಬಸ್, ಅದೇ ಮೊನ್ನೆ 2000 ಬಸ್ ಬಂತು. ಅದರಲ್ಲಿ ನಮಗೆ 40 ಬಸ್ ಕೊಟ್ಟಿದ್ರು. 40ರಲ್ಲಿ ಶ್ರೀನಿವಾಸಪುರ, ಮುಳಬಾಗಿಲು, ಬಂಗಾರಪೇಟೆ, ಮಾಲೂರು, ಕೋಲಾರು, ಇದಕ್ಕೆಲ್ಲ ಬಂದ್ಬಿಟ್ಟು 40 ಬಸ್ಸಲ್ಲಿ ಐದು ತಾಲೂಕಿಗೆ 40 ಬಸ್ಸನ್ನ ಡಿವೈಡ್ ಮಾಡಿದ್ರು. ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? 40 ಬಸ್ಸಲ್ಲಿ ಎಂಟೆಂಟು ಬಸ್ ಬರುತ್ತೆ. ಆ ಎಂಟೆಂಟು ಬಸ್ ಏನಾಯ್ತು, ಇವಾಗ ಹಳೇದು ಬೆಂಗಳೂರು ರೂಟ್ಗಳು, ದೂರ ದೂರ ರೂಟ್ಗಳಿತ್ತಲ್ಲ, ಅಫಿಷಿಯಲ್ಸ್ ಓಡಾಡೋ ರೂಟ್ಗಳು, ಅದನ್ನ ಇವರು ಹಾಕ್ಬಿಟ್ರು. ನಾನು ಹೇಳಿದೆ, ಅಫಿಷಿಯಲ್ಸ್ ನಮ್ಗೆ ಇಂಪಾರ್ಟೆಂಟ್, ಊರುಗಳಲ್ಲಿ ಮಕ್ಕಳು ಎಜುಕೇಶನ್ ಪರ್ಪಸ್, ಹಾಸ್ಪಿಟ್ಲ್ಗೆ ಹೋಗೋಂಥವ್ರು ಬರೋದಕ್ಕೆ ಇಂಪಾರ್ಟೆಂಟ್. ಈಗ ನಮಗೆ 40 ಬಸ್ ಬರ್ತಾ ಇದೆ. ಈ ತಿಂಗಳಲ್ಲಿ ಬಂದ್ಬಿಡುತ್ತೆ. 40 ಬಸ್ ಬಂದಾಗ 20 ಬಸ್ ಮಾತ್ರನೇ ಆಚೆ ಹೋಗುತ್ತೆ. ಇನ್ನು 20 ಬಸ್ ನಮ್ಮ ಕೋಲಾರ ಡಿಪೋಗೆ ಇರುತ್ತೆ, 20 ಬಸ್. ಆ 20 ಬಸ್ ಬಂದಾಗ ಏನಾಗ್ಬಿಡ್ತಾರೆ, ಹೊಸ ಬಸ್ಗಳನ್ನ ಏನ್ ಮಾಡ್ತಾರೆ, ಲಾಂಗ್ ಟ್ರಿಪ್ ಹಾಕ್ಬಿಡ್ತಾರೆ. ಲಾಂಗ್ ಹೋಗೋದಕ್ಕೆ ಬಿಟ್ಬಿಟ್ಟು ಇವಾಗ ಏನು ಹಳೇದು ಒಂದು 3 ವರ್ಷ 4 ವರ್ಷ ಹಳೆ ಬಸ್ ಏನಿದಾವೆ, ಅದನ್ನ ಮೊದಲು ಏನ್ ರೂಟ್ಗಳಿತ್ತು ನಮ್ಮದು, ಮೊದಲಿತ್ತಲ್ಲ ರೂಟ್, ಆ ರೂಟ್ ಅನ್ನ ಟೋಟಲ್ ಆಗಿ ಫುಲ್ಫಿಲ್ ಮಾಡ್ತಾರೆ. ಮೊದಲು ಎಷ್ಟಿತ್ತು ಒಂದು ಕಮ್ಮಿ ಆಗಲ್ಲ, ಒಂದು ರೂಟ್ ಕಮ್ಮಿ ಆಗಿ ಎಲ್ಲ ಬರುತ್ತೆ. ಈ ತಿಂಗಳು ವೇಟ್ ಮಾಡಿ ಸಾಕು.
ಮೊದಲಿತ್ತಲ್ಲ ರೂಟ್ ಇದೆ ಸರ್.
ಬರ್ತದೆ ಬರ್ತದೆ.
ಇರೋ ರೂಟ್ ಆದ್ರೆ ಬಂದೇ ಬರ್ತದೆ.
ಸರ್, ಚಿಟ್ನಹಳ್ಳಿಯಿಂದ 8 ಕಿಲೋಮೀಟರ್ ಆಗುತ್ತೆ ಇಲ್ಲಿ ಚಿಟ್ನಹಳ್ಳಿ. ಅಲ್ಲಿಂದ ಬ್ಯಾಗ್ ಹಾಕೊಂಡು ಮಕ್ಕಳು ಮಧ್ಯಾಹ್ನ ಬೆಳಗ್ಗೆ ಹೊಂಟ್ರೆ ಹೋಗಿ ಮಧ್ಯಾಹ್ನ ಎಲ್ಲ ಬಸ್ ಈ ರೂಟ್ಗಳಿದಾವೆ.
ಈ ತಿಂಗಳು ಇರಲಣ್ಣ ಸಾಕು. ಈ ತಿಂಗಳು ಎಂಡಿಂಗ್ ಒಳಗಡೆ ಮಾಡ್ತಾರೆ. ಯಾಕಂದ್ರೆ ಹೊಸ ಬಸ್ ಬರುತ್ತೆ. ಹೊಸ ಬಸ್ ಬಂದಿದ ತಕ್ಷಣ ನಿಮ್ಗೆ ಬಸ್ಸು
ಹೊಸ ಬಸ್ ಲಾಂಗ್ ರೂಟ್ ಹಾಕ್ತಾರೆ. ಆ ಬಸ್
ಒಂದು ಗಮನದಲ್ಲಿ ಇಟ್ಕೋಣ, ಇದು ಕಾಂಪೌಂಡ್ ಒಂದು ನಿಮ್ಮ ಸ್ಕೀಮ್ ಅಲ್ಲಿ
ನಾನು ಪರ್ಸನಲ್
ಕಾಂಪೌಂಡ್ ಮಾಡ್ಬಿಟ್ರೆ ಇಷ್ಟು ಮಾಡಿದ್ದಕ್ಕೆ ಬಲ.
ಓಕೆ, ಕಾಂಪೌಂಡ್ ಎಷ್ಟಾಗುತ್ತೆ ಹೇಳ್ಬಿಡು.
ಅಲ್ಲ.
ಚೆಕ್ ಮಾಡ್ಕೊಡ್ರಿ, ಎಸ್ಟಿಮೇಟ್ ಮಾಡಿ.
ಮಾಡಿದ್ರೆ ಮಾಡ್ಲಿ, ಅವ್ರಿಗೆ ಮೆಸೇಜ್
ನಾನು ಕಳಿಸ್ತೀನಿ ಬಿಡು, ಎಸ್ಟಿಮೇಟ್ ಮಾಡೋದು.
ಇಂಜಿನಿಯರ್ ಕರ್ಕೊಂಡು
ಇಂಜಿನಿಯರ್ ಕಳಿಸ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ.
ಕಾಂಪೌಂಡ್ ಮಾಡಿ ಗೇಟ್.
ಎಲ್ಲರಿಗೂ ವಾಟ್ಸಪ್ ಮೆಸೇಜ್ ಮಾಡ್ಬಿಡಿ.
ಮುಜರಾಯಿ ಇದೆ ಇಲ್ಲ?
ಸರ್ ಸರ್ ಗ್ರಾಮಸ್ಥರದ್ದು.
ಓಕೆ, ಪರವಾಗಿಲ್ಲ.
ಮುಜರಾಯಿ ಸರಿ.
ಮಾಡ್ಕೊಡ್ತೀನಿ ನಾನು.
ಆಮೇಲೆ ಆ 30 RO plants ಪಟ್ಟಿ ಮಾಡಿದ್ರಲ್ಲ, ಅದು ಪ್ರಭು ಕೆಲಸ ಕೇಳಿದ್ರಲ್ಲ.
ಸರ್.
ಐಮ್ಯಾಕ್ಸು ಫಿಲ್ಟರ್ ಬಿಟ್ಟು ಅದು ಹಾಕೊಡಿ.
ಅದು ನಮ್ಗೊಂದು ಹಾಕಿ ಇದ್ರೆ ಈಗ ಇಲ್ಲಿ ಯಾವ್ದು ಹಳ್ಳಿ.
ಇದೆ.
ನಾನು అన్ని ಪಟ್ಟಿ ಆಡ್ಕೊಡ್ತೀನಿ.
ಇಲ್ಲಪ್ಪ.
ಅಣ್ಣ, ಈಗ ನಾವು ವಾಟರ್
ಇಂಜಿನಿಯರ್ ಕಾಂಟ್ರಾಕ್ಟರ್.